ಒಡೆಯರಿಲ್ಲದ ಮನೆಯ ತುಡುಗುಣಿ ನಾಯಿ ಹೋಗುವಂತೆ ನೀವಿಲ್ಲದವರ ಮನೆಯ ಹೋಗೇನು ಸಂಗಯ್ಯ. ಶ್ವಾಪಚೋಪಿಗಳಾಗಲಿ ಕೂಡಲ ಸಂಗಯ್ಯ, ನೀವಿದ್ದ ಮನೆಯವನೇ ಕುಲುಜನು. ಒಡೆಯರಿಲ್ಲದ ಮನೆಯ ತುಡುಗುಣಿ ನಾಯಿ ಹೋಗುವಂತೆ ನೀವಿಲ್ಲದವರ ಮನೆಯ ಹೋಗೇನು ಸಂಗಯ್ಯ. ಶ್ವಾಪಚೋಪಿಗಳಾಗಲಿ ಕೂಡಲ ಸಂಗಯ್ಯ, ನೀವಿದ್ದ ಮನೆಯವನೇ ಕುಲುಜನು.
ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದರೆ ನಿಲ್ಲಬಾರದು. ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬಡೆ ಬೇಲೆ ಕೈಯ ಮೇವಡೆ, ಏರಿ ನೀರುಂಬಡೆ ಬೇಲೆ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮಲೆವಾಲು ನಂಜಾಗಿ ಕೊಲುವಡೆ, ತಾಯ ಮಲೆವಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಮ ದೇವಾ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಮ ದೇವಾ. ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ, ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ, ಬಿಡಿಸುವರಾರುಂಟು, ಬಿಡಿಸುವರಾರುಂಟು.